ಗೌರೀ ಸುತನೇ ಷಣ್ಮುಖ ಸೋದರನೇ ರಜತಗಿರಿಗೊಡೆಯನ ಕುಮಾರನೇ, ರಜತಗಿರಿಗೊಡೆಯನ ಕುಮಾರನೇ, ವಿಜಯ ವಿನಾಯಕನೇ. ವಿಜಯ ವಿನಾಯಕನೇ ಗಜಮುಖನೇ, ವಿಜಯ ವಿನಾಯಕನೇ ಗಜಮುಖನೇ, ಕರುಣಾಸಾಗರನೇ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಮುಜಗದೊಡೆಯ ಗಣೇಶನೇ, ಮುಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ನಿಂದ ತಾನೆ ಆರಂಭ ಜಗದಲ್ಲೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನು
ಸುಮುಖ ಸೇವಾ ಟ್ರಸ್ಟ್ನ ಲೆಕ್ಕ ಪರಿಶೋಧಕರು ಹಾಗೆ ಕರ್ನಾಟಕ ರಾಜ್ಯ ನಿರ್ದೇಶಕರ ಸಂಘದ ಉಪಾಧ್ಯಕ್ಷರು ಆದಂಥ ತೊರೆಚಾಕ್ತಳ್ಳಿ ಶಂಕರೇಗೌಡರವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಂಗವಾಗಿ ಕನಸು ರಮೇಶ್ ರವರ ವಿರಚಿತ ಸಂಸಾರ ಬಂಧನ ಎಂಬ ನಾಟಕವನ್ನು ಗಜೇಂದ್ರರವರ ದಕ್ಷ ನಿರ್ದೇಶನದಲ್ಲಿ ಭಾರತೀನಗರ ಕಲಾವಿದರು ಅಭಿನಯಿಸುತ್ತಿದ್ದು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಬಾನಲಿ ಸುರಿಯುವ ಮಂಜಲಿ ಹಕ್ಕಿಗಳ ಗುಂಪಲಿ ಹೇಗೆ ನಿನ್ನ ಸೇರಲಿ, ತಿರುಗುವ ಧರೆಯಲಿ ಹರಿಯುವ ಜರಿಯಲಿ ನೀವು ಉಸಿರಾಡಲು ಹೇಗೆ ಕಂಡುಕೊಳ್ಳಲಿ. ತಾರೆ ಓ ತಾರೆ ದಾರಿ ತೋರದೆ, ತಾರೆ ನೀ ಸೇರೆ ತಡ ಮಾಡದೆ, ಹೀಗೆ ಕೇವಲವನ್ನು ಮರೆಮಾಚುವೆ.
ಕಾಣದ ದಿಕ್ಕಿಂದ ಕೈ ಚಾಚುವೆ, ತಂಗಾಳಿ ಎಲ್ಲಿಂದ ಬೀಸುವೆ, ಸಂಗಾತಿ ಕಣ್ಸೋಕಿ ಓಡುವೆ, ಸ್ಪಷ್ಟವಾಗಿ ಕಾಣಿಸದೆ ಎಷ್ಟು ನನ್ನ ಕಾಡಿಸುವೆ, ಕಾಣಬಾರದೆ ನನ್ನ ಕಲ್ಪನೆಗೆ ಬೇಗನೆ, ಹಾಡುತ್ತಾ ಇದೆ ನನ್ನ ಪ್ರೇಮರಾಗ ನನ್ನಲೆ, ತಂಗಾಳಿ ಎಲ್ಲಿಂದ.
ಸ್ತಂಭ ಗುಣಶೇಖರನ ಪಾತ್ರದಲ್ಲಿ ಆನಂದ್ ಹಬ್ಬೋರ್, ಅಧ್ಯಕ್ಷರು ಶ್ರೀ ನಾಡಪ್ರಭು ಕೆಂಪೇಗೌಡರು ಕಲಾ ಬಳಗ, ಚನ್ನಪಟ್ಟಣ.
ಲೇ ಉಗ್ರ, ಏಯ್ ನಡಿಯೋ ಕಂಡಿದ್ದೀನಿ. ನಿನ್ನ ಹಾಗೆ ದುರಹಂಕಾರ ಪಟ್ಟವರಲ್ಲ ಈ ಮಣ್ಣಲ್ಲಿ ಮಣ್ಣಾಗೋದ್ರು ಅಂದ್ಮೇಲೆ ನೀನ್ ಯಾವ ಲೆಕ್ಕನ? ಏಯ್ ನಡಿಯೋ ಕಂಡಿದ್ದೀನಿ.
ಏ ಸುಂದರ್, ನಿನ್ನೊಬ್ರಿಗೆ ಎಲ್ಲ ಕಣೋ ತಂದೆ ತಾಯಿ, ನನಗೂ ಕೂಡ ಅವರು ತಂದೆ ತಾಯಿ. ಬೇಕಿದ್ರೆ ನಿಮ್ಮ ಅಪ್ಪನ ಕರ್ಕೊಂಡೋಗಿಟ್ಕೋ. ನಮ್ಮಮ್ಮ ಏನು ಇರೋದು ಮುಗ್ದೆ, ಅವಳು ನನ್ನ ಜೊತೆಲಿ ಇರ್ತಾಳೆ.
ದೀಪ, ಚಿನ್ನದ ಗೊಂಬೆ ಒಡೆದು ಚೂರಾದ್ರೆ ಅದನ್ನು ಮತ್ತೆ ಒಂದುಗೂಡಿಸ್ಬೋದು. ಗಾಜಿನ ಗೊಂಬೆ ಒಡೆದು ಚೂರಾದ್ರೆ ಅದನ್ನ ಮತ್ತೆ ಯಾವುದೇ ಕಾರಣಕ್ಕೂ ಒಂದುಗೂಡಿಸಕ್ಕಾಗಲ್ಲ. ಹಾಗೆ ಈ ಪ್ರೀತಿಯಲ್ಲಿ ಒಂದು ಸಾರಿ ಬಿರುಕ್ಬಿಟ್ರೆ ಅದನ್ನ ಯಾವುದೇ ಕಾರಣಕ್ಕೂ ಒಂದುಗೂಡಿಸಲು ಸಾಧ್ಯ ಇಲ್ಲ ದೀಪ, ಸಾಧ್ಯ ಇಲ್ಲ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ, ನಮ್ಮನಿ ಮೇಲೂ ಕೇಳಿಲ್ಲ. ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ, ನಮ್ಮಲ್ಲಿ ಮೇಲೂ ಕೇಳಿಲ್ಲ.
ಯಾರ್ರೀ ಯಾರು ಇದ್ದೀರಾ ಇಲ್ಲಿ? ನಾನು ಒಂದಪ್ಪ ಹೊಡೆದ್ರೆ ಮೂರ್ ಮೂರ್ ಕೊಡ್ತೀನಿ ರೀ. ಏನ ಅಂತ ಯೋಚನೆ ಮಾಡ್ತಿದ್ದೀರಾ? ಯೋಚನೆ ಮಾಡ್ತಾನೆ ಇರಿ. ಲಾಸ್ಟಲ್ಲಿ ಬಂದು ಎಲ್ಲಾನು ಬಿಡಿಸಿ ಬಿಡಿಸಿ ಹೇಳ್ತೀನಿ ರೀ. ಬಾಯ್ ಬಾಯ್, ಬರ್ಲಾ?
ಕೂಗಾಡಲಿ ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರಹುಯ್ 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 ಅರಹುಯ್.
ನೋವುನ ಅಲ್ಲ ಕಣ್ರಿ, ಸಾಯೋ ಕಾಲದಲ್ಲಿ ಹರಿ ಎತ್ತಿ ಗಿರಿಬೇಡಿ ಒಬ್ಬ ಗಂಡು ಮಗನ ಹುಟ್ಟಿಸ್ಬಿಟ್ಟು ಈ ಬಡ್ಡಿ ಮಗ ಊರಲ್ಲಿರೋ ಹೆಂಗಸರಿಗೆಲ್ಲ ಚಾಡಿ ಹೇಳ್ತಾ ಬಿದ್ದವನೇ, ನಮ್ಮ ಅಪ್ಸರಿಲ್ಲ ನಮ್ಮ ಅಪ್ಸರಿಲ್ಲ ಮಾತಾಡಬೇಡಿ ಅಂತ. ಅಲ್ಲ ಕಣ್ರಿ, ಚಿಕ್ಕ ವಯಸ್ಸಿಗೆ ಹೆಂಡ್ತಿ ತಿನ್ಕೊಂಡು ನಾನಾರ ಏನು ಮಾಡಲಿ? ನಾನು ನನ್ನ ಬೆಡ್ರೂಮನ್ ಕಥೆಯಾಗಿ ಒದ್ದಾಡಿದ್ರೆ ಈ ಬಡ್ಡಿ ಮಗ ಸುಮಾರು ಕುಣಿತಾರೆ. ಓಲಿ ಇರ್ಲಾ, ಇದು ಸುಗ್ಗಿ ಕಳಿಲಿ ಮಾಡ್ತೀನಿ, ಇದು ತೈಗರ್ಕ ಕುಣಿತ ಬಿದ್ದವನಲ್ರಿ. ಇರ್ಲಿ, ಈ ಬಡ್ಡಿ ಮಗನಿಗೆ ಹೆಂಗ್ ಮೂಗದಾರ ಹಾಕ್ಬೇಕು ಅಂತ ಗೊತ್ತು, ಹಾಕ್ತೀನಿ.
ಹಾಸ್ಯ ಚತುರ ವಾಸು ಪಾತ್ರದಲ್ಲಿ ಯೂಟ್ಯೂಬರ್ Pratap Pinka ಮಾರಸಿಂಗನಹಳ್ಳಿ.
ಇದ್ದಿದ್ದಂಗ್ ಹೇಳು ನಾನು, ಬುದ್ಧಿ ಇದ್ರೆ ನನ್ನ ಫ್ಯಾನು. ನಾನೊಬ್ಬನೇ ಉಪ್ಪಿಲಾಲ ಅಲ್ಲೂ ಡಾಕ್ಟರ್ ಟೊಪ್ಪಿವಾಲ. ಹೊರಗೆ ನಾನು ಏನು ಇಲ್ಲ, ಒಳಗೆ ಹುಡುಕು ಏನೇನಿಲ್ಲ, ಊರಿಗೊಬ್ನೇ ಉಪ್ಪಿಲ್ಲ.
ಅಪ್ಪ, ಕೊಂದೆಯ ತಂದೆಯೇ ಈ ಕಂದನ ಎನ್ನ ಪ್ರೇಯಸಿಯ ನಿನ್ನ ನಿನಗೆ ಮಡದಿ ಮಾಡಿಕೊಳ್ಳುವ ಹಂಬಲದಿಂದ ಓ ನನ್ನ ತಂದೆ, ನೀನೇ ನನ್ನ ಕೊಂದೆ. ನಮ್ಮ ಅಪ್ಪೋಟಿ ಮಗನ ನನಗ್ ಮದುವೆ ಮಾಡು ಅಂದ್ರೆ ಆ ಕಳ್ಳನ ಮಗ ನನಗೆ ಹೆಣ್ಣು ನೋಡ್ತಾ ಇಲ್ಲ, ಅವನಿಗೆ ಹೆಣ್ಣು ನೋಡ್ಕತ್ತವನೆ. ಮಾಡ್ತೀನಿ ಇವತ್ತು ಸಂಜೆ ಅಷ್ಟರಲ್ಲಿ ಮದುವೆ ಆಗ್ತಾರೆ ಕೇಳಿ ನಾನು.
ದಿಯಕೆರೆ ಗಜೇಂದ್ರ ಓದ್ಭವನ ಪಾತ್ರದಲ್ಲಿ ಈಶಾ ಪ್ರಸಾದ್ ಅಣ್ಣವ್ರ ಭತ್ತದ ವ್ಯಾಪಾರಿಗಳು.
ಉದ್ಭವ ಉಗ್ರಪ್ಪ.
ಮಗನೇ ಉದ್ಭವ,
ಡ್ಯಾಡಿ,
ನಮ್ಮ ವಂಶದಲ್ಲಿ ಬಡವರನ್ನ ಬಡ್ದು ಅವ್ರ ರಕ್ತ ಕುಡ್ದು ಅವ್ರ ಎದೆ ಮೇಲೆ ಸಾಮ್ರಾಜ್ಯ ಕಟ್ಟಿ ಮ್ಯಾರ್ದ ವಂಶ ಕಂದ ನಮ್ದು. ಅದನ್ನ ಜಪ್ತಿಲ್ ಮಡಿಕೊಂಡು ಮುಂದೆ ಜೀವನ ಮಾಡ್ಬೇಕು ನೀನು.
ಡ್ಯಾಡಿ, ನಾನು ಯಾವತ್ತೂ ಬೇಟ್ ತಿಂದವನಲ್ಲ, ಕಿತ್ಕೊಂಡು ತಿಂದವನು.
ಇವನು ದುರ್ಗಪ್ಪನ ಮಗ ಉಗ್ರಪ್ಪ.
ಡ್ಯಾಡಿ, ಇವನು ಉಗ್ರಪ್ಪನ ಮಗ ಉದ್ಭವ್.
ಆ? ಆ?
ವಿಷವನ್ನು ಇರುವ ಸರ್ಪ ಹಿಡಿದಿರುವ ಶಿವನು, ಉರಿಯುವ ಬೆಂಕಿಯನ್ನೇ ಕಣ್ಣಲ್ಲಿಟ್ಟಿರುವ ಭವನು. ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಭಾನುಭೂಮಿ ಸಿಡಿದು ಹೋದಂತೆ, ನಮ್ಮ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ.